ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡರವರ ಹುಟ್ಟುಹಬ್ಬವನ್ನು ಮಾವುತ ಚಿತ್ರತಂಡದ ನಿರ್ಮಾಪಕರು ಹಾಗೂ ತಂತ್ರಜ್ಞಾನರು ಸೇರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ನಂತರ ಮಂಜೇಗೌಡರವರ ಸಮ್ಮುಖದಲ್ಲಿ ಕೆಆರ್ ಆಸ್ಪತ್ರೆಯ ಮುಂಭಾಗ ಮಾವುತ ಚಿತ್ರತಂಡ ಹಾಗೂ ಕರ್ನಾಟಕ ಆಟೋ ಚಾಲಕರ ಒಕ್ಕೂಟ ಮೈಸೂರು ಜಿಲ್ಲಾ ಘಟಕ ಜಿಲ್ಲಾ ಅಧ್ಯಕ್ಷರು ಜಿ ಮುರುಗನ್ ಇವರ ವತಿಯಿಂದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣಾ ವಿತರಿಸಲಾಯಿತು.
ಇವತ್ತಿನ ದಿವಸ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಹಾಗೆಯೇ ಕರ್ನಾಟಕ ರಾಜ್ಯ ಚಾಲಕರ ಸಂಘ, ಲಯನ್ಸ್ ಕ್ಲಬ್, ಹಾಗೆಯೇ ಮೈಸೂರು ಚಿನ್ನ ಬೆಳ್ಳಿ ವರ್ತಕರ ಸಂಘ, ಹಾಗೆಯೇ ಮಾವುತ ಸಿನಿಮಾ ತಂಡ, ಹಾಗೆ ಹಲವಾರು ಜನಗಳು ಬಂದು, ನನ್ನ ಸ್ನೇಹಿತರುಗಳು ಬಂದು ನನಗೆ 60ನೇ ವರ್ಷದ ಜನ್ಮದಿನದ ಶುಭಾಶಯವನ್ನು ನನಗೆ ಕೋರಿದ್ದಾರೆ. ಅವರ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ನನ್ನ ತಾಯಿಯ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ 60 ವರ್ಷಕ್ಕೆ ನಾನು ಕಾಲಿಡ್ತಾ ಇದ್ದೇನೆ. ಇದ್ರ ಮುಖಾಂತರ ನನಗೆ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಶಕ್ತಿನ ಅವರ ಆಶೀರ್ವಾದಗಳು ನನಗೆ ಕೊಡಬೇಕು ಅಂತ ಹೇಳಿ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರ್ತೇನೆ. ನನಗೆ ಯಾರ್ಯಾರು ಶುಭವನ್ನು ಕೋರಿದ್ದಾರೆ ಅವ್ರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಹಾಗೆ ನಿನ್ನೆ ಮೊನ್ನೆ 9ನೇ ತಾರೀಕು ನನ್ನ ಜನ್ಮದಿನವಾದ್ದರಿಂದ ಸಾಕಷ್ಟು ಜನ ಫೋನ್ಗಳ ಕರೆಗಳನ್ನ ಮಾಡಿದರು. ಅವ್ರಿಗೆಲ್ಲ ನಾನು ಫೋನ್ ತೆಗೆಯೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ಮಾತಾಡಬಾರ್ದು ಅಂತೇಳಿ ಡಾಕ್ಟ್ರ್ ಹೇಳಿದರು. ನನಗೆ ಹೋದ ಸಾಟರ್ಡೆ ಚಿಕ್ಕದೊಂದು ಸರ್ಜರಿ ಆಗಿದೆ ಗಂಟಲಲ್ಲಿ, ಮಾತಾಡಬಾರ್ದು. ಅದರಿಂದಾಗಿ ಪ್ರಾಧಿಕಾರದ ಬಗ್ಗೆ ವಿಚಾರದಲ್ಲಾಗಲಿ ಮತ್ತೊಂದು ವಿಚಾರಗಳು ಬಂದಾಗ ನಾನು ನಿಮ್ಮ ಯಾರನ್ನೂ ಅಟೆಂಡ್ ಮಾಡಲಿಕ್ಕಾಗಲಿಲ್ಲ. ತಾವೆಲ್ಲ ತುಂಬ ಕರೆ ಮಾಡಿದ್ರಿ ನನಗೆ, ಆದರೆ ನಿಮ್ಮ ಕರೆಗಳನ್ನ ನಾನು ಸ್ವೀಕರಿಸೋಕ್ಕಾಗಿರಲಿಲ್ಲ. ಹಾಗೆ ಸಾಕಷ್ಟು ಜನ ಜನ್ಮದಿನದ ಶುಭಾಶಯ ಕೋರಲಿಕ್ಕೆ ನನಗೆ ಫೋನ್ ಮಾಡಿದರು. ಅವಾಗಲೂ ಕೂಡ ನಾನು ಫೋನ್ ತಗೊಳಕ್ಕಾಗಿಲ್ಲ. ಅದು ಅವರು ಕೂಡ ನಾನು ಈ ಮುಖಾಂತರ ಕ್ಷಮೆ ಯಾಚಿಸ್ತೇನೆ ಫೋನ್ ತೆಗೆದು ಓದಿದ್ದಕ್ಕೆ. ಅದರಿಂದಾಗಿ 60 ವರ್ಷ ಏನಿದೆ, 60 ವರ್ಷದಲ್ಲಿ ನನ್ನ ಜನ್ಮದಿನ ಇದೆ. ಅದರಿಂದ ಅದ್ರ ಪ್ರಯುಕ್ತವಾಗಿ ಒಳ್ಳೆಯ ಕೆಲಸ ಮುಂದಿನ ದಿನದಲ್ಲಿ ಈ ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಒಂದು ನನ್ನ ಮನಸ್ಸಿನ ಅಭಿಪ್ರಾಯವನ್ನು ತಮಗೆಲ್ಲ ತಿಳಿಸ್ತೀನಿ. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ಅವ್ರಿಗೆ ಹೇಳೋದಿಷ್ಟೇ, ನಾನು ಹೇಳ್ತೇನೆ, ಎಲ್ಲರೂ ಕೂಡ ಅವರವರ ಜನ್ಮ ದಿನಾಚರಣೆ, ಅವರವರ ಜನ್ಮದಿನ, ಹಾಗೆಯೇ ಅವರ ಮಕ್ಕಳ ಜನ್ಮದಿನವನ್ನು ಆಚರಣೆ ಮಾಡ್ತಾರೆ. ಆದರೆ ಎಲ್ಲರೂ ಬಂದು ನನ್ನ ಜನ್ಮದಿನ ದಿವಸ ಬಂದು ನನಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು ನನ್ನ ಒಂದು ಜೀವನದ ಒಂದು ಭಾಳ ಸೌಭಾಗ್ಯ ಅಂತೇಳಿ ನಾನು ಅದನ್ನು ಕನ್ಸಿಡರ್ ಮಾಡ್ತೇನೆ.